Welcome to Learning Academy Kannada YouTube channel. ಮೊದಲು ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಒಂದು ಒಳ ಮೀಸಲಾತಿ ಹೆಚ್ಚಿಸುವ ನಿರ್ಧಾರಕ್ಕೆ ಹೈಕೋರ್ಟ್ ಏನು ಮಾಡಿದೆ, ತಡೆಯನ್ನು ನೀಡಿದೆ. ಅದರ ಸಂಬಂಧಿಸಿರುವಂತಹ ವಿಡಿಯೋ ಇದಾಗಿರ್ತದೆ. ಇನ್ನೊಂದೇನಪ್ಪ ಅಂತಂದರೆ, ಹಳೆ ಮೀಸಲಾತಿಯಂತೆ ನೇಮಕಾತಿಯನ್ನು ಆರಂಭ ಮಾಡಬೇಕು ಅಂತಲೂ ಸಹ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಸಚಿವರು ಸಹ ಹೇಳಿರುವಂಥದ್ದು. ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲಿಗೆ ಪೇಪರ್ಲಿ ನೀವು ನೋಡುವಂತೆ SC ST ಒಳ ಮೀಸಲಾತಿ ಹೆಚ್ಚಿಸುವ ನಿರ್ಧಾರಕ್ಕೆ ತಡೆ. ಏನಪ್ಪ ಇದು ಅಂತಂದರೆ, ಕರ್ನಾಟಕ ಅನುಸೂಚಿತ ಜಾತಿಗಳ ಮತ್ತು ಅನುಸೂಚಿತ ಪಂಗಡಗಳ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಸೀಟುಗಳು ಮತ್ತು ರಾಜ್ಯಾಧೀನ ಸೇವೆಗಳಲ್ಲಿ ನೇಮಕಾತಿ ಅಥವಾ ಹುದ್ದೆಗಳ ಮೀಸಲಾತಿ ಕಾಯ್ದೆ 2022ರ ಅಡಿಯಲ್ಲಿ ಒಳ ಮೀಸಲಾತಿ ಹೆಚ್ಚಳವನ್ನು ಜಾರಿಗೊಳಿಸದಂತೆ ಕರ್ನಾಟಕದ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ತಡೆ ನೀಡಿದೆ. ಕರ್ನಾಟಕದ ಹೈಕೋರ್ಟ್ ಏನು ಮಾಡಿದೆ ಅಂತಂದರೆ, ನೀವು ಹೆಚ್ಚಿಸಬಾರ್ದು ಅಂತೇಳಿ ತಡೆಯನ್ನು ನೀಡಿದೆ. ಈ ಹಿಂದೆ ತೆಲಂಗಾಣ ಹೈಕೋರ್ಟು, ಆಂಧ್ರ ಹೈಕೋರ್ಟು ಇದೇ ರೀತಿಯಾಗಿ ಏನು ಮಾಡಿತ್ತಪ್ಪ ಅಂತಂದರೆ ತಡೆಗಳನ್ನು ನೀಡಿತ್ತು. ಅದರ ಅನುಸಾರವೇ ಇಲ್ಲಿಯೂ ಸಹ ನೀಡಿದೆ. ಕಾಯ್ದೆಯ ನಿಬಂಧನೆಗಳನ್ನು ಪ್ರಶ್ನಿಸಿ ಮಹೇಂದ್ರ ಕುಮಾರ್ ಮಿತ್ರ ಸಲ್ಲಿಸಿದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸೇರಿದಂತೆ ಹಲವಾರು ಅರ್ಜಿಗಳನ್ನು ಆಲಿಸಿದ ನಂತರ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ಮತ್ತು ನ್ಯಾಯಮೂರ್ತಿ CM Pooncha ಅವರಿದ್ದ ವಿಭಾಗೀಯ ಪೀಠವು ಮಧ್ಯಂತರ ಆದೇಶವನ್ನು ಹೊರಡಿಸಿತು. ಅರ್ಜಿಗಳು ಇತ್ಯರ್ಥವಾಗುವವರೆಗೆ ನೇಮಕಾತಿ ಅಥವಾ ಹೆಚ್ಚಿದ ಮೀಸಲಾತಿ ಆಧಾರದ ಮೇಲೆ ನೇಮಕಾತಿಗಳಿಗೆ ಯಾವುದೇ ಅಧಿಸೂಚನೆಗಳು ಹೊರಡಿಸಬಾರದು. ಅಂದರೆ ಇನ್ನು ಮುಂದೆ ಇನ್ನೂ ಇದು ಒಂದು ಏನು ಅರ್ಜಿಗಳು ಇತ್ಯರ್ಥ ಆಗುವವರೆಗೆ ಯಾವುದೇ ರೀತಿಯಾದಂಥ ನೇಮಕಾತಿ ಮಾಡೋಂಗಿಲ್ಲ. ಈಗಾಗಲೇ ಯಾವ್ಯಾವುದು ನೇಮಕಾತಿ ಪ್ರಾರಂಭ ಆಗಿದ್ದರೆ ಅಂಥವನ್ನು ಮುಂದುವರಿಸಬಹುದು. ಆದರೆ ಈ ನೇಮಕಾತಿಗಳು ಸದ್ಯ ಸಲ್ಲಿಸಲಾಗಿರುವಂತಹ ಅರ್ಜಿಗಳ ಅಂತಿಮ ತೀರ್ಪಿಗೆ ಒಳಪಟ್ಟಿರಬೇಕು ಎಂದು ನ್ಯಾಯಾಲಯ ಹೇಳಿದೆ. ಅರ್ಜಿ ಏನು ಸಲ್ಲಿಸಿರ್ತಾರೋ ಅರ್ಜಿಗಳು ಅಂತಿಮ ತೀರ್ಪಿಗೆ ಒಳಪಟ್ಟಿರಬೇಕು ಅಂತಂದರೆ, ಈಗ ಯಾವ ರೀತಿಯಾಗಿ ನೀವು ಅಪ್ಲಿಕೇಶನ್ ಹಾಕಿರ್ತೀರೋ, KAದ ಆಗಿರ್ಬೋದು, ಅದು ಏನು ಕೋರ್ಟ್ ಹೇಳುತ್ತೋ ನೆಕ್ಸ್ಟು ಅದರ ಒಂದು ತೀರ್ಪಿಗೆ ಅನ್ವಯ ಆಗುವಂತಿರ್ಬೇಕು. ಹಂಗಿದ್ರೆ ಮಾತ್ರ ಅದು ಅನ್ವಯ ಆಗ್ತದೆ, ಇಲ್ಲಾಂದರೆ ಅದನ್ನು ಮತ್ತೆ ನೋಟಿಫಿಕೇಷನ್ ರದ್ದು ಮಾಡಬೇಕು. ನೆಕ್ಸ್ಟು, ಉದ್ಯೋಗ ನೇಮಕಾತಿ ಅಥವಾ ಬಡ್ತಿ ಪ್ರಸ್ತುತ ನ್ಯಾಯಾಲಯದ ಪ್ರಕರಣದ ಅಂತಿಮ ತೀರ್ಪನ್ನು ಅವಲಂಬಿಸಿರುತ್ತದೆ ಮತ್ತು ನ್ಯಾಯಾಲಯವು ನಂತರ ಹೆಚ್ಚಿನ ಮೀಸಲಾತಿಯನ್ನು ರದ್ದುಗೊಳಿಸಿದರೆ ಅಥವಾ ಕಡಿಮೆ ಮಾಡಿದರೆ ಅಭ್ಯರ್ಥಿಗಳು ಯಾವುದೇ ವಿಶೇಷ ಹಕ್ಕು ಪಡೆಯಲು ಅದರ ಕಾರಣದಿಂದ ಉದ್ಯೋಗದ ಬಡ್ತಿ ಉಳಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದನ್ನು ಪ್ರತಿಯೊಂದು ನೇಮಕಾತಿ ಬಡ್ತಿ ಪತ್ರದಲ್ಲಿ ನಮೂದಿಸಬೇಕು.
ಈಗೇನಪ್ಪ ಅಂತಂದರೆ, ಈಗ ಯಾವುದೇ ಒಂದು ನೋಟಿಫಿಕೇಷನ್ ಆಗುತ್ತೋ, ಈಗ ಪ್ರೆಸೆಂಟ್ ನೋಟಿಫಿಕೇಷನ್ ನಡೀತಾ ಇದೆಯೋ, ಅವರೆಲ್ಲರಿಗೂ ಸಹ ಬಡ್ತಿ ಕೊಡೋಕ್ಕಾಗಲ್ಲ, ಪ್ರಮೋಷನ್ ಕೊಡೋಕ್ಕಾಗಲ್ಲ ಮತ್ತು ಏನು ಮಾಡೋಕ್ಕಾಗಲ್ಲ. ಓಕೆ, ಆ ಕಾರಣಕ್ಕೆ ಯಾಕಂತಂದರೆ ಈ ನ್ಯಾಯಾಲಯ ಏನು ನೆಕ್ಸ್ಟ್ ತೀರ್ಪು ನೀಡುತ್ತೋ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ಹಾಗಾಗಿ ನ್ಯಾಯಾಲಯ ಅಂತಿಮ ತೀರ್ಪು ಬರೋವರೆಗೂ ಯಾವುದೇ ನೇಮಕಾತಿಯನ್ನು ಮಾಡುವಂತಿಲ್ಲ ಅಂತೇಳಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಬಟ್ ಹಳೆ ನೇಮಕಾತಿ ಅಂತ ನೇಮಕಾತಿ ಮಾಡ್ಬೋದು ಅಂತಂತ ಅದು ಕೆಲವರು ಹೇಳಿದ್ದಾರೆ. ಬಟ್ ಹಳೆ ನೇಮಕಾತಿ ಅಂತ ನೇಮಕಾತಿ ಮಾಡಿದರು, ಮೀಸಲಾತಿ ಅಂತ ಮಾಡಿದ್ರು, ಈಗೇನು ಹೈಕೋರ್ಟ್ ಅಂತಿಮ ತೀರ್ಪು ನೀಡುತ್ತೋ ಅದರ ಅವಲಂಬನೆಯಾಗಿರಬೇಕು ಅಂತೇಳಿ ಸಹ ಹೇಳಿದ್ದಾರೆ, ಹೈಕೋರ್ಟೇ ಹೇಳಿದೆ. ಹಾಗಾಗಿ ಪ್ರೆಸೆಂಟ್ ಯಾವುದೇ ನೋಟಿಫಿಕೇಷನ್ ಆಗುವಂತಹ ಲಕ್ಷಣಗಳು ಕಾಣ್ತಾ ಇಲ್ಲ ಸ್ನೇಹಿತರೆ. ಇದು ಇವತ್ತಿನ ವೀಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ದೆ. ವಿಡಿಯೋ ಇಷ್ಟ ಆಗಿ ಧನ್ಯವಾದ. Thanks for watching.